ಸಾಗರ ತಾಲೂಕು ಹೋರಾಟದ ನೆಲೆ, ಸಮಾಜವಾದಿಯ ನೆಲೆ. ಇಂತಹ ಸಮಾಜವಾದಿಯ ನೆಲದಲ್ಲಿ ಸಾಮಾಜಿಕ ಬಹಿಷ್ಕಾರ ಇನ್ನೂ ಜೀವಂತವಾಗಿದೆಯಲ್ಲ. ಶಾಲೆಗೆ ಹೋದ ಮಗ ಶಾಲೆಯ ಹೊರಬಂದ ನಂತರ ಯಾರೊಂದಿಗೂ ಮಾತಾಡುವ ಹಾಗಿಲ್ಲ. ಈ ಮನೆಯವರಿಗೆ ಊರಿನಲ್ಲಿರುವ ಯಾರೊಬ್ಬರೂ ಸಹಾಯ ಮಾಡುವ ಹಾಗಿಲ್ಲ. ಅವರ ಗದ್ದೆಗಳಿಗೆ ಸಹಕರಿಸುವಂತಿಲ್ಲ, ಕೆಲಸಕ್ಕೆ ಬರುವಂತಿಲ್ಲ. ಬಹಿಷ್ಕಾರಕ್ಕೆ ಪಡಗೋಡಿನಲ್ಲಿ ಒಳಗಾದಂಥ ಕುಟುಂಬದ ಮಹಿಳೆ ತನ್ನ ನೋವನ್ನು ಹಂಚಿಕೊಂಡದ್ದು ಹೀಗೆ.
ಮಕ್ಕಳಿಗೆ ನಾವು ಸ್ಕೂಲಲ್ಲಿ ಎಜುಕೇಷನ್ ಮಾಡೋದ್ರಿಂದ ಅವರಿಗೆ ಹಿಂಸೆ ಆಗ್ತಾ ಇದೆ. ಊರಿಂದ ಬಹಿಷ್ಕಾರ ಹಾಕಿದ್ದಾರೆ ಅನ್ನೋದ್ರಿಂದ ಅವರು ಮಾನಸಿಕವಾಗಿ ಒತ್ತಡದಿಂದ ಅವರು ಎಜುಕೇಷನಲ್ಲಿ ಹಿಂದುಳಿತಾರೆ. ಈ ವಿಚಾರ ಅವ್ರ ತಲೆಗೆ ಹೋಗಿ ಅವರು ಮಕ್ಕಳ ಮಧ್ಯೆ ತಾರತಮ್ಯ ನಡೀತಾರೆ ಸರ್. ಊರಲ್ಲಿ ಏನು ದೊಡ್ಡವ್ರು ಹೇಳಿರ್ತಾರೆ ಮನೇಲಿ, ಮಕ್ಕಳು ಅದನ್ನೇ ಮಾಡ್ತಾರೆ. ಅದರಿಂದ ಮಕ್ಕಳಿಗೆ ಎಜುಕೇಷನಿಗೆ ಆಗಿರ್ಬೋದು, ಮುಂದಿನ ಫ್ಯೂಚರು ಹಿಂಸೆ ಆಗಿ ಅವರು ಮಾನಸಿಕವಾಗಿ ಅವರು ಕುಗ್ತಾ ಬರ್ತಾರೆ. ಅವಾಗ ಅದೆಲ್ಲ ಆಗ್ಬಾರ್ದು ನಮಗೆ. ನಮಗೂ ಊರಲ್ಲಿ ಏನು ನಾವು ಏನು ಎಲ್ಲರೂ ಯಾವ ರೀತಿ ಒಂದು ಜೀವನವನ್ನು ಮಾಡ್ತಾರೆ ಅದೇ ರೀತಿಯಾಗಿ ನಮಗೊಂದು ಬದುಕೋಕ್ಕೊಂದು ಆಶಯ ಕೊಡಬೇಕು. ಊರೊಟ್ಟಿಗೆ ನಾವು ಚೆನ್ನಾಗಿರ್ಬೇಕು. ಅವ್ರು ಯಾವುದೇ ರೀತಿ ಬಹಿಷ್ಕಾರವನ್ನು ನಮ್ಗೆ ಹಾಕಬಾರ್ದು. ಮಡಸೂರು ಸರ್, ಗ್ರಾಮ ಪಂಚಾಯತಿ ಪಡಗೋಡು ಬರುತ್ತೆ ನಮ್ಮದು. ಸಮಸ್ಯೆ ಏನಂದರೆ, ನಮಗೆ ಒಂದು ನಮ್ಮದು ಒಂದು ಮಡಸೂರು ಅನ್ನೋದು ಒಂದು ಗ್ರಾಮ ಅದು. ಆ ಗ್ರಾಮದಲ್ಲಿ ಏನು ಮಾಡಿದರು ಅಂದರೆ, ಒಂದು 4-5 ವರ್ಷದ ಹಿಂದೆ ಒಂದು 10 ಜನ, ಒಂದು 10-12 ಜನಕ್ಕೆ ಒಂದು ಸೈಟನ್ನು ಅಳತೆ ಮಾಡಿ ಕೊಟ್ಟು ಆ ಸೈಟಿಗೆ 2,000 ರಿಂದ 3,000 ರೂಪಾಯಿ ಅಂತ ಕಲೆಕ್ಟ್ ಮಾಡಿದರು. ಅದು ಕಲೆಕ್ಟ್ ಮಾಡಿದವಾಗ ಅವರು ಅಷ್ಟು ಜನನೂ ಮನೆಯನ್ನು ಮಾಡೋಕ್ಕೆ ಅಂತ ಕೊಟ್ಟಿರೋದು ಅದು. ಅವ್ರು ಮನೆ ಮಾಡಿದರು ಸರ್. ಅಲ್ಲಿ ಮನೆ ಮಾಡಿದವಾಗ ನಾವು ನಮ್ಮ ಫ್ಯಾಮಿಲಿಯವರು ಅಲ್ಲಿ ಅದೆಲ್ಲ ಕ್ಲೀನ್ ಮಾಡಿ ನಾವು ಮನೆ ಮಾಡೋಣ ಅಂತ ಹೋದವಾಗ ಜಲ್ಲಿ ಮತ್ತು ಕಲ್ಲೆಲ್ಲ ಇಳಿಸಿದ್ವಿ ಅಲ್ಲಿ. ಅಲ್ಲಿ ಹೋದಾಗ ಅವ್ರಲ್ಲಿ ಏನಾಯ್ತಂದರೆ, ಅವ್ರು ನಮಗೆ ಹೋಗೋಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಕಮಿಟಿಯವರು ಬಂದಿಲ್ಲ ಅಲ್ಲಿ. ಕಮಿಟಿನ ಹೊರತುಪಡಿಸಿ ಕಮಿಟಿಯವರು ತೀರ್ಮಾನ ಮಾಡಿದರು, ಇವರು ಅಲ್ಲಿ ಮನೆ ಕಟ್ಟಲಿ, ಅಲ್ಲಿ ವಾಸವಾಗಿರಲಿ ಅಂತ. ಅಲ್ಲಿ ಅದನ್ನು ಹೊರತುಪಡಿಸಿ ಅವರು ಊರವ್ರು ಬಂದು ಗಲಾಟೆ ಮಾಡಿದ್ರು ನನ್ನ ಹತ್ರ. ಅವ್ರಿಗೆ JCB ತಂದು ಅಗಳ ಎಲ್ಲ ಮಂತಾಯಿದ್ರು. ಅವಾಗ ನಾನು ಹೋದೆ ಅಲ್ಲಿ. ಹೋದವಾಗ ನನಗೆ ಅವಾಚ್ಯ ಶಬ್ದಗಳಿಂದ ಬೈದ್ರು ಅವರು. ಬೈದು, ನಿಂಗೆ ಇಲ್ಲಿ ಅವಶ್ಯಕತೆ ಇಲ್ಲ, ನಿಂಗೆ ಊರಿಗೂ ನಿಂಗೂ ಸಂಬಂಧ ಇಲ್ಲ, ನಿನ್ನ ಗಂಡ ನೀನು ಇಲ್ಲಿ ಬರಂಗಿಲ್ಲ, ಕಾಲಿಡಂಗಿಲ್ಲ ಅಂತ ಜಗಳ ಮಾಡಿದರು. ನಾನು ಅಲ್ಲಿಂದ ಬಂದು ನಾನು ಕಂಪ್ಲೇಂಟ್ ಕೊಟ್ಟೆ ಸರ್ ಅವ್ರ ವಿರುದ್ಧ. ಕೇಸ್ ಕೊಟ್ಟಾಗ ಆಮೇಲೆ ಅವ್ರು ಏನು ಮಾಡಿದ್ರು, ಅದು ಒಂದು ವರ್ಷ ಆಯಿತು ಇವಾಗ. ಅದ್ರ ನಂತರ 4-5 ಮನೆ ಕೊಟ್ಟಿರೋದು ಅವ್ರನ್ನ ಹೊರತುಪಡಿಸಿ ಮಿಕ್ಕಿದವರೆಲ್ಲ ನಮ್ಮ ಹತ್ರ ತುಂಬ ಚೆನ್ನಾಗಿದ್ರು ಸರ್. ನಾನು ಮಹಿಳಾ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು ಗ್ರಾಮ ಪಂಚಾಯತಿಯಲ್ಲಿ. ಮತ್ತು ಎಲ್ಲ ಸಂಘದಿಂದ ಇಲ್ಲಿ ಒಂದು ವರ್ಷದವರೆಗೂ ನಾವು ಸಂಘ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವಾಗ ಒಂದು ಹಬ್ಬ ಆತಲ್ಲ ದೀಪಾವಳಿ, ಆ ಹಬ್ಬದ ಸಮಯದಲ್ಲಿ ಏನಾಯಿತು, ಅದು ಕಮಿಟಿಗೆ ಅಂತ ಹೊರಡ ಅಂತ ಕೊಡ್ತೀವಿ ಸರ್ ನಾವು. 2-2 ಸಾವಿರ ಕಲೆಕ್ಟ್ ಮಾಡ್ತಾರೆ ಅದು ಪೂಜೆಗೆ ಅಂತ. ಆ ಪೂಜೆ ದುಡ್ಡನ್ನು ನಾವು ಕೊಟ್ಟಿದ್ವಿ ಅವ್ರಿಗೆ, ಕಮಿಟಿಯವರಿಗೆ. ಅವ್ರು ಏನು ಮಾಡಿದ್ರು, ಆ ದುಡ್ಡನ್ನು ನಮ್ಮ ಮನೆಯವರಿಗೆ ವಾಪಸ್ ಕೊಟ್ಟರು. ನೀವು ಊರಿಂದ ಹೊರಗಿರ್ರಿ, ನೀವು ನಿಮ್ಮ ದುಡ್ಡು ನಮಗೆ ಅವಶ್ಯಕತೆ ಇಲ್ಲ, ನೀವು ಊರಿಗೆ ಸಂಬಂಧ ಇಲ್ಲ ಅಂತ ಹೇಳಿ ಅವರವರೇ ಎಲ್ಲ ಕಮಿಟಿ ಅವ್ರು ನಮ್ಮನ್ನು ಕರೆದಿಲ್ಲ ಅವತ್ತು. ಅವರೇ ಒಂದು ಕಮಿಟಿ ತೀರ್ಮಾನ ಮಾಡಿ ನಮ್ಮನ್ನು ಹೊರಗಿಡ್ಬೇಕು ಅಂತ ಡಿಸೈಡ್ ಮಾಡಿ ಮಾರನೇ ದಿವಸದಿಂದ ಯಾರು ನಮ್ಮ ಹತ್ರ ಮಾತಾಡಿಲ್ಲ, ನಮ್ಮ ಪೂಜೆ ದುಡ್ಡು ನಮ್ಮ ಪೂಜೆ ಕರೀಲಿಲ್ಲ, ಹಂಗೆ ಮಾಡಿದ್ರು. ಆಮೇಲೆ ನಾನು ದೇವಸ್ಥಾನ ಪೂಜಾರಿಗೆ ಕೇಳಿದೆ ಸರ್, ಇಲ್ಲ ಪೂಜಾರಿ, ನಾವು ಬಂದು ದೇವಸ್ಥಾನಕ್ಕೆ ಇದು ಅಭಿಷೇಕ ಮಾಡ್ಸೋಕ್ಕೆ ಫಸ್ಟೇ ಹೇಳಿರ್ಬೇಕು ಅವರಿಗೆ. ಅವಾಗ ಹೇಳಿದೆ ಸರ್, ನಾವು ಅಭಿಷೇಕ ಮಾಡಿಸ್ತಾ ಇದ್ದೀನಿ ನಾಳೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಅಧ್ಯಕ್ಷರು ಕಾರ್ಯದರ್ಶಿ ಬಂದು ಹೇಳಿ ಹೋಗಿದ್ದಾರೆ, ನೀನು ಬರೋದು ಬೇಡ ದೇವಸ್ಥಾನಕ್ಕೆ, ಪೂಜೆ ನಿಮ್ದು ಮಾಡ್ಕೊಡೋದಿಲ್ಲ ಅಂತ ಅಂದರು. ಹಾಂ ಸರಿ ಮಾಡ್ಕೊಡೋದಿಲ್ಲ ಅಂದರು ಅಂತೇಳಿ ನಾನು ಮನೆಗೆ ಬಂದು ಹೇಳಿದೆ, ಇಲ್ಲ ಹಿಂಗಂತೆ ಪೂಜೆ ಮಾಡ್ಕೊಡೋದಿಲ್ಲ ಅಂತೆ ಅಂತ ಅಂದೆ. ಆಮೇಲೆ ಮಾರನೇ ದಿವಸ ನನ್ನ ಮಗನ ಶಾಲೆಗೆ ಹೋದ ಸರ್, ಅಲ್ಲಿ ಹೈಸ್ಕೂಲಿಗೆ ಹೋಗ್ತಾನೆ ಅವನು. ಅಲ್ಲಿ ಹೇಳಿದ್ರಂತೆ, ಏನು ಪುನೀತ ನಿಮಗೆ ನಿಮ್ಮ ಮನೆಗೆ ಯಾಕೆ ಹೊರಡಿದ್ದು ಕಟ್ಕೊಟ್ರಂತಲ್ಲ ಊರವ್ರು, ಯಾರು ಮಾತಾಡಂಗಿಲ್ಲ ಅಂತಲ್ಲ ಅಂತ. ಅವನು ಸ್ಕೂಲಲ್ಲಿ ಮಾತಾಡೋ ಅವಶ್ಯಕತೆ ಇದೆ ಅಂತೆ ಅವರಿಗೆ. ಸ್ಕೂಲಿಂದ ಹೊರಗೆ ಬಂದಮೇಲೆ ಅವನು ಮಾತಾಡಂಗಿಲ್ಲ ನಮ್ಮೂರು ಹುಡುಗರ ಹತ್ರ. ಅವನು ಸಪ್ರೇಟಾಗಿ ಹಿಂದೆ ಬರ್ಬೇಕು, ಇವ್ರು ಜೊತೆಗೆ ಬರಂಗಿಲ್ಲ. ಜೊತೆಗೆ ಬಂದರೆ ಅವ್ರ ಮನೆಯವ್ರಿಗೆ 5,000 ದಂಡ ಅಂತ ಹೇಳಿದಾರಂತೆ ಇವರು. 5,000 ದಂಡ ಕೊಡ್ಬೇಕಂತೆ. ಆ ಹೆದರಿಕೆಗೆ ಅವ್ರು ಯಾರು ಮಾತಾಡ್ತಿಲ್ಲ ಸರ್, 5,000 ದಂಡ ಕೊಡೋಕ್ಕಾಗೋದಿಲ್ಲಲ್ಲ ಅಂತ. ಮತ್ತು ನಮ್ಮನೆಗೆ ಒಬ್ರು ಕೆಲಸಕ್ಕೆ ಬರ್ತಾ ಇದ್ರು ಒಬ್ರು ಊರವರು, ಅವ್ರನ್ನ ಕರೆದೆ ನಾನು ಕೆಲಸಕ್ಕೆ ಅಂತೇಳಿ, ಇಲ್ಲ ನಮ್ಗೆ 5,000 ದಂಡ ಹಾಕ್ತಾರಂತೆ, ಏನು ಮಾಡೋದು ಅಂತ ಅಂದರು. ಅವರು ಬರ್ತಾ ಇಲ್ಲ ಕೆಲಸಕ್ಕೂ ಇವಾಗ. ಅದೇ ವಿಚಾರಕ್ಕೆ ನಾವು ಇಲ್ಲಿ PDO ಸರ್ಗೆ ಅಧ್ಯಕ್ಷರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ವಿ, ಇಲ್ಲಿ ಒಂದು ತೀರ್ಮಾನ ಸಿಕ್ಲಿ ಅಂತ. ಈಗ ಏನಾಗಿದೆ, ಅವ್ರ ಸಮ್ಮುಖದಲ್ಲಿ ಒಂದು ಸಭೆ ನಡೆದು ಅವರು ಹೇಳಿದ್ದಾರೆ, ಇನ್ನು ಆ ಥರ ಅವಕಾಶ ಮಾಡಿ ಕೊಡ್ಬೇಡ್ರಿ ಅಂತ PDO sir ಅಧ್ಯಕ್ಷರೆಲ್ಲ ಹೇಳಿದ್ದಾರೆ. ಆ ಥರ ಆಗಲ್ಲ ಅಂತ ಅವ್ರು ಒಪ್ಕೊಂಡು ಹೋಗಿದ್ದಾರೆ ಇವಾಗ.
ಯಾರು ನಿಮ್ಮ ಹತ್ರ ಮಾತಾಡಲ್ಲ?
ಹಾಂ, ಎದುರುಗಡೆಯಿಂದ ಯಾರು ಮಾತಾಡಲ್ಲ ಸರ್.
ನಿಮಗೆ ಬೇಕಾಗಿರೋ ಅಕಸ್ಮಾತ್ ಏನಾದರೂ ಕೆಲಸಕ್ಕೆ ಅದಕ್ಕೆ ಇದಕ್ಕೆ ಬೇಕಾದರೆ ನೀವು ಅವ್ರನ್ನೇನು ಕೇಳಿದ್ರು ಕೂಡ ಅವ್ರು ನಿಮಗೆ ಸಹಕಾರ ಕೊಡಲ್ಲ.
ಕರೆದೆ ಸರ್ ನಾನು. ನಮ್ಮನೆ ಕೆಲಸಕ್ಕೆ ಒಬ್ರು ಕಾಯಂ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆವರೆಗೂ ಒಬ್ರು, 6:30 7 ಗಂಟೆವರೆಗೂ ಒಬ್ರು ಕೆಲಸ, ಒಬ್ರು ಮಹಿಳೆ ಕೆಲಸ ಮಾಡ್ತಾಳೆ, ಗಂಡ ಗಂಡ ಹೆಂಡತಿ ಇಬ್ರು. ಅವರು ಈಗ ಬರ್ತಾ ಇಲ್ಲ, ನಮ್ಮನೆ ಬರಲ್ಲ ಅಂತ ಅಂದ್ರು. ಮತ್ತೆ ಸ್ತ್ರೀಶಕ್ತಿ ಸಂಘ ಇದೆ ನಮ್ದು, ಚಿಗುರು ಸಂಘ ಅಂತ ಆ ಸಂಘದ ಹೆಸರು. ಆ ಸಂಘನ ನಂಗೆ ಗೊತ್ತಿಲ್ಲ ಸರ್, ಆ ಸಂಘ ಮಾಡಿದ್ದಾರೆ ಅವರು. ಒಂದು ಉಳಿತಾಯ 100 ರೂಪಾಯಿ ಕಟ್ತಾ ಇದೀವಿ. ಆ ಸಂಘನ ಮಾಡಿ ಅವ್ರು ಏನ್ ಮಾಡ್ಬೇಕಂದ್ರೆ ಅಂಗನವಾಡಿ ಆಫೀಸಿಗೆ ಅವರು ಇದನ್ನು ಕೊಡ್ಬೇಕು, ಲೆಕ್ಕ ಕೊಡ್ಬೇಕು. ಅವರು 1ನೇ ತಾರೀಕಿಗೆ ಅವ್ರು ಕೊಟ್ಟಿಲ್ಲ ಅದನ್ನ, ಯಾಕಂದ್ರೆ ನನ್ನ ಹೊರತುಪಡಿಸಿ ಸಂಘ ಮಾಡಿದ್ದಾರೆ. ನಾನು ಅಂಗನವಾಡಿ ಟೀಚರ್ ಸುವರ್ಣ ಅಂತ ಒಬ್ರು ಇದ್ದಾರೆ, ಅವ್ರನ್ನ ಕೇಳಿದೆ, ನೋಡ್ರಿ ಮೇಡಮ್ ನಾನು ಸಂಘ ದುಡ್ಡು ಕೊಟ್ಟಿಲ್ಲಲ್ಲ ಅಂತ ಅಂದೆ. ಇಲ್ಲ ನಿಮ್ಮ ಬೇಡ ಅಂತೆ ಊರವ್ರು ಹೇಳಿದ್ದಾರೆ, ನಿಮ್ಮ ಸಂಘ ದುಡ್ಡು ನಿಮ್ಮ ದುಡ್ಡು ಇಲ್ಲದೆ ಅವ್ರು ಹಂಗೆ ವಾಪಸ್ ಮಾಡಿದ್ದಾರೆ, ಬ್ಯಾಂಕಿಗೆ ಕಟ್ಟಾಯ್ತು, ನೀವು ಸಂಘಕ್ಕೆ ಬರಂಗಿಲ್ಲ ಅಂತ ಅಂದರು. ನಾನಾದ್ರೂ ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಅಂಗನವಾಡಿ ಟೀಚರ್ ಹತ್ರ, ನೋಡ್ರಿ ಟೀಚರ್ ನಾನು ಊರವ್ರು ಮಾತಾಡೋದಿಲ್ಲ ಅಂದಾಗ ನೀವು ನನಗೂ ಮಾತಾಡ್ತೀರಲ್ವಾ, ನಿಮ್ಮ ಜೊತೆ ಕೊಡ್ತೀನಿ ಅಂದರೆ ಅವರು ಅದಕ್ಕೂ ನೀವು ನಂಗೆ ಕೊಡೋದು ಬೇಡ ಅಂತ ಅಂದರು ಸರ್.
ಇದೇ ರೀತಿಯ ಇನ್ನೊಂದು ಪ್ರಕರಣ ಮಡಸೂರು ಲಿಂಗದಳ್ಳಿಯಲ್ಲಿ ಕಳೆದ 11 ವರ್ಷಗಳಿಂದ 5 ಕುಟುಂಬಗಳು ಸಂಪೂರ್ಣವಾಗಿ ಸಾಮಾಜಿಕ ಬಹಿಷ್ಕಾರದ ಪದ್ಧತಿಯ ಅಡಿಯಲ್ಲಿ ಇರುವುದು ಅಮಾನವೀಯ. ಇಂತಹ ವ್ಯಕ್ತಿಗಳ ಸಮಸ್ಯೆಗಳೇನು?
ಈಶ್ವರಪ್ಪ.
ಏನು ಸಮಸ್ಯೆ ಆಗಿದೆ? ತಮ್ಮ ಊರು ಯಾವುದು?
ನಮ್ಮದು ಮಡಸೂರು.
ಮಡಸೂರು, ಸಾಗರ ತಾಲೂಕಿನ ಮಡಸೂರು.
ಮಡಸೂರು ಲಿಂಗದಳ್ಳಿ, ML
ನಿಮ್ಮೂರಲ್ಲಿ ಏನು ಸಮಸ್ಯೆ ಆಗ್ತಿರೋದು? ನಿಮ್ಗೆ ಏನು ಸಮಸ್ಯೆ?
ನಮ್ಮದು ನಮ್ಮ ತಮ್ಮಂದು ಗಲಾಟೆ, ನಮ್ಮದೇನೋ ಅಲ್ಲ. ಅವನು ಹಕ್ಕಲು ಮಾಡಿದ್ದ ಜಮೀನು, ಹಕ್ಕಲು ಬಗಾರ್ಕೊಂಡು ಮಾಡಿದ್ದ, ಈಗ 92ರಿಂದ ಮಾಡಿದ ಅವನು. ಅರ್ಜಿ ಎಲ್ಲ ಇಟ್ಕೊಂಡಿದ್ದಾನೆ. ಅವನು ಯಾಕೆ ಗಲಾಟೆ ಮಾಡ್ಕೊಂಡ್ರು ಇವರು, ಅವನಿಗೆ ಕೊಡೋಕ್ಕಾಗೋದಿಲ್ಲ ಅಂತ. ನೀವು ಬರಬೇಕು ಅಂದರು. ನಾವು ಬರಲ್ಲ ಅಲ್ಲಿಗೆ.
ಯಾರು ಊರಿನವರು?
ಊರನ್ನು ಕೇಳಿದ್ರು, ಅದು ಬಿಡಿಸ್ಬೇಕು ಬರಬೇಕು ಅಂದರು. ನಾವು ಬರೋದಿಲ್ಲ ಅಂದ್ವಿ. ಬರೋದಿಲ್ಲ ಅಂತ ಯಾಕೆ ಬರೋಲ್ಲ? ಬರೋದಿಲ್ಲ ನೀವು, ನಾವು ಅಷ್ಟು ಬಿಡಿಸೋದ್ರೆ ಬರ್ತೀವಿ, ಒಬ್ಬರದೇ ಬಿಡಿಸೋದ್ರೆ ವೈಯಕ್ತಿಕ ಬರಲ್ಲ ನಾನು.
ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದೆ. ಬರೋರು 500 ರೂಪಾಯಿ ದಂಡ ಹಾಕ್ತೀವಿ ಅಂತ ಹಾಕ್ರೋರು ಹಾಕ್ರಿ, ಊರ ಗ್ರಾಮದವ್ರು ಹಾಕ್ತೀರಿ, ಬಂದಾಗ ಕೊಡ್ತೀನಿ. ನಾನು ಹೋಗಿ ಹೋಗಿ ಶುಂಠಿ ಹಾಕಕ್ಕೆ ಹೋಗಿದ್ದೆ. ಶುಂಠಿ ಹಾಕಿ ಬರತ್ತಲೆ ನಮಗೆ ಐದು ಮಂದಿ ಕಟ್ಕೊಟ್ಟಿದ್ದಾರೆ. ಕಟ್ಕೊಟ್ರು. ಅವತ್ತಿನ ಮೂರಲ್ಲಿ ಏನು.
ಎಷ್ಟು ವರ್ಷ ಆಯ್ತು ಅದು?
11 ವರ್ಷ, 13 ವರ್ಷ ಆಯ್ತು.
ಈಗ 11 ವರ್ಷದ, 13 ವರ್ಷದಿಂದ ನೀವು ಊರಿನವ್ರು ಯಾರ ಜೊತೆಗೆ ಸಂಪರ್ಕದಲ್ಲಿ
ಇಲ್ಲ, ಯಾರು ಒಂದು ದೇವ್ರ ಪೂಜೆ ಹೋಗಕ್ಕೆ ಬಿಡೋಕ್ಕಿಲ್ಲ, ಏನಿಲ್ಲ. ಅದು ಮತ್ತು DC ಆಫೀಸಿಂದ ಅಲ್ಲಿ ಇದು ಮಾಡಿ DC ಆಫೀಸಿಗೆ ಕರ್ಸಿ ಅವ್ನು ಸೈನ್ ಹಾಕ್ಸ್ಯಾರೆ. ಹಾಕ್ಸಿಂದಾರಲ್ಲಿ ಹಾಕ್ಸಿ ಇವರಿಗೆ ಏನು ತೊಂದರೆ ಕೂಡ ಆಗಿಲ್ಲ ಅಂತ ದೇವಸ್ಥಾನಕ್ಕೆ.
ಊರಿನವರೆಲ್ಲ ಮಾತಾಡ್ತಾರೆ ನಿಮ್ಮ ಹತ್ರ?
ಇಲ್ಲ, ಇಲ್ಲ, ಮಾತಾಡೋದು ಯಾರು ಮಾತಾಡೋದು.
ಈಗ ನಿಮ್ಮ ಜಮೀನಿನ ಕೆಲಸಕ್ಕೆ ಯಾರು ಬರ್ತಾರೆ?
ಏನು ಸಂಪರ್ಕನೇ ಇಲ್ಲ ಅವ್ರಿಗೆ. ಇಲ್ಲ, ಇಲ್ಲ, ಯಾರು ಬರ್ತಾ ಇಲ್ಲ, ಬರಂಗಿಲ್ಲ. ಬಂದ್ರೆ ಅವ್ರಿಗೆ ದಂಡ ಹಾಕ್ತಾರೆ, ಹಂಗೆ ಬರಲ್ಲ, ಯಾರು ಬರಲ್ಲ. ನಾವು ಹೊರಗೆ ಇರೋದು ಇಲ್ಲಿವರೆಗೆ.
ನೀವು ಈಗ ನಿಮಗೆ ಏನಾಗಬೇಕಾಗಿದೆ ಈಗ?
ನಮಗೆ ಏನು ಈ ಸಮಸ್ಯೆ ಈ ನೋಡಿದ್ರೆ ನಮಗೆ ಈ ಸಮಸ್ಯೆ ಬೇಡ, ಈ ಹೊರಗಿದ್ದೇ ಅನುಕೂಲ ಅನ್ನಂಗೆ ಆಗಿದೆ, ಆ ಪರಿಸ್ಥಿತಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವನು ಒಬ್ಬ ಹೊರಗೆ ಇದ್ದಾನೆ, ಅಲ್ಲಿ ಹೊರಗೆ ಹಾಕ್ಯಾರಲ್ಲ.
ಹ್ಞೂ ಹ್ಞೂ
ನೀರೇನು.
ಇದೇ ಥರ ಪ್ರಕರಣಗಳು ಇಲ್ಲಿದೆ.
ಒಂದು ಜಮೀನಿದೆ, 115ನೇ ಸರ್ವೆ ನಂಬರ್ ಜಮೀನು. ಪಕ್ಕಕ್ಕೆಲ್ಲ ಬಗರುಕುಮಿದೆ. ಅಲ್ಲಿ ಹೋಗಕ್ಕೆ ನಮ್ದು ಮಧ್ಯೆ ಇರೋದು, ಹೋಗಕ್ಕೆ ದಾರಿ ಬಿಡ್ತಾ ಇಲ್ಲ.
ಈಗ ನಿಮಗೆ ದಾರಿ ಇಲ್ವಾ?
ಇಲ್ಲ, ಕಂಪ್ಲೇಂಟು ಮಾಡಿದ್ದೀನಿ.
ಅಲ್ಲಲ್ಲ, ನಿಮಗೆ ದಾರಿ ಇಲ್ವಾ?
ಇಲ್ಲ, ದಾರಿ ಇಲ್ಲ, ದಾರಿ
ಈಗ ಗೌರ್ಮೆಂಟ್ ಜಾಗದಲ್ಲೇ ದಾರಿ ಇದೆ.
ಹೌದು.
ಮಾಡ್ಕೊಂಡ್ರೆ?
ಹಾಂ, ಮಾಡ್ಕೊಂಡ್ರೆ ಇದೆ ಗೌರ್ಮೆಂಟ್ ಪಕ್ಕ.
ಎಷ್ಟು ವರ್ಷದಿಂದ ಈಗ ಹೇಗೆ ಮಾಡ್ತಾ ಇದ್ದೀರಿ?
ಇಲ್ಲ, ಒಟ್ಟು ಹಾಳು ಬಿಟ್ಬಿಟ್ಟಿದ್ವಿ ಆ ಜಾಗನ. 115ನೇ ಸರ್ವೆ ನಂಬರ್.
ಎಷ್ಟು ಎಕರೆ?
ಅದು 3.5 ಎಕರೆ ಜಮೀನಿದೆ.
13 ವರ್ಷದಿಂದ ಪಾಳು ಬಿಟ್ಟಿದ್ದೀರಾ?
ಹಾಗೆ ಬಿಟ್ಟಿದ್ವಿ, ಹಾಗೆ ಇದೆ. ನಾಲ್ಕು ಜನಕ್ಕೆ ಬಂದಿದೆ ಅದು, ನಾಲ್ಕು ಜನ ಹಾಗೆ ಬಿಟ್ಬಿಟ್ಟಿವಿ ಅದನ್ನ.
ಈಗ ಏನು ಎಷ್ಟು ಜನರಿಗೆ ಕಟ್ಟಿಕೊಟ್ಟಿದ್ದಾರೆ ಸಾಮಾಜಿಕ ಬಹಿಷ್ಕಾರ?
ನಮಗೆ ಐದು ಮನೆ ಕೊಟ್ಟಿದ್ದಾರೆ.
ಐದು ಮನೆ ಕೊಟ್ಟು ನೀವು ಒಟ್ಟಿಗೆ ಆಗಿದ್ದೀರಾ?
ಅವಾಗ.
ಐದು ಮನೆ ಒಟ್ಟಿಗೆ ಇದ್ದೀರಾ?
ಹಾಂ, ಒಟ್ಟಿಗೆ ಇದ್ದೀವಿ.
ಇದು ಸಂಬಂಧಪಟ್ಟ ತಹಸೀಲ್ದಾರಿಗೆ ಇದು ಮಾಹಿತಿ ಕೊಟ್ಟಿದ್ದೀರಾ?
ತಹಸೀಲ್ದಾರ್ ಕೊಡಲಿ, DC ಅವ್ರಿಗೂ ಹೋಗಿದ್ದೆ.
DC ಅವ್ರಿಗೆ ಹೋಗಿದೆ. ನೀವೇ ಕೊಟ್ಟಿದ್ದೀರಾ?
ಹೌದು, DC ಅವ್ರಿಗೆ ನಾನೇ ಕೊಟ್ಟಿದ್ದೆ. ನಾನೇ ಕೊಟ್ಟಿದ್ದೆ. DC ಅವರಿಗೆ. ಇವರು ಅವಾಗ ಇವರು ಭಾನುಪ್ರಕಾಶ್ ಅವರು ಮೆಂಬರ್ ಆಗಿದ್ದರು. ಅವಾಗ ಇದಾಗಿ ಸದಸ್ಯರಾಗಿದ್ರು, ರಾಜ್ಯಸಭೆಯ ಸದಸ್ಯನಾಗಿದ್ದರು. ಆವಾಗ ಅವ್ರು ಬಂದಿದ್ದರು, ಅವ್ರಿಗೆ ಕೊಟ್ಟಿದ್ದೆ. ಅವರೆಲ್ಲ ಮೂವ್ ಮಾಡಿ DC ಅವರಿಂದ ಕರೆಸಿದ್ರು, ಇಡೀ ಊರವ್ರನ್ನ ಕರೆಸಿದ್ರು. ಅವ್ರು ಹೇಳಿದ್ರು, ಅವ್ರಿಗೇನು ತೊಂದರೆ ಕೊಡಬಾರ್ದು ಅಂದ್ರೆ ನಮಗಿದೇ ಊರಿಗೆ ಸೇರಿಸಲ್ಲ, ನೀರು ಕೊಡಲ್ಲಪ್ಪ, ಏನಿಲ್ಲ, ಏನು ಮಾಡೋಕ್ಕೆ ಬಿಡಲ್ಲ ನಮಗೆ.
ದೇಶದಲ್ಲಿ ಸಾಮಾಜಿಕ ಬಹಿಷ್ಕಾರ ತಡೆ ಕಾಯಿದೆಗಳಿದ್ದರೂ ಈಗಲೂ ಸಹ ಇಂತಹ ಸಾಮಾಜಿಕ ಬಹಿಷ್ಕಾರಗಳು ನಡೆಯುತ್ತಿದೆ ಎಂದರೆ ಇದಕ್ಕೆ ಸಂಬಂಧಿಸಿದಂಥ ಇಲಾಖೆಗಳು ಹಾಗೂ ಆಡಳಿತ ವರ್ಗ ಏನು ಮಾಡುತ್ತಿದೆ? ಹಾಗಾಗಿ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ತಕ್ಷಣ ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಸಾರ್ವಜನಿಕರ ಅಭಿಪ್ರಾಯವೂ ವ್ಯಕ್ತವಾಗಿದೆ.